ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಇವತ್ತು ನಾನು ನನ್ನ ಲೈಫಲ್ಲಿ ಒಂದು ಆದಂಥ ಸಿಹಿ ಘಟನೆ ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ಅಂತ ಇದ್ದೀನಿ. ಅದೇನಪ್ಪ ಅಂತ ಹೇಳಿದ್ರೆ, ನನ್ನ ಮದುವೆ. ನನ್ನ ಮದುವೆ ವಿಡಿಯೋನ ಯಾಕೆ ನಿಮ್ಮ ಹತ್ರ ಹಂಚ್ಕೋಬಾರ್ದು, ನನ್ನ ಮದುವೆ ಯಾವ ಥರ ಆಯಿತು, ನನ್ನ ಮದುವೆ ಎಲ್ಲಾಯಿತು ಅನ್ನೋ ಕಂಪ್ಲೀಟ್ ಮಾಹಿತಿನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅಂದರೆ ಕೆಲವೊಂದು ಮದುವೆಯಲ್ಲಿ ಎಲ್ಲರದ್ದು ಒಂದೇ ಥರ ಇರಲ್ಲ, ಶಾಸ್ತ್ರ ಸಂಪ್ರದಾಯ ಅನ್ನೋದು ಬೇರೆ ಬೇರೆ ಥರ ಇರುತ್ತೆ. ನಮ್ಮ ಕಡೆ ಯಾವ ಥರ ಶಾಸ್ತ್ರ ಮಾಡ್ತಾರೆ ಅನ್ನೋದನ್ನ ನಾನು ನಿಮ್ಗೆ ಇವತ್ತು ತೋರಿಸ್ತೀನಿ. ನನ್ನ ಮದುವೆಲಿ ಯಾವ್ಯಾವ ಥರ ಶಾಸ್ತ್ರ ಮಾಡಿದ್ರು ಅಂತ ಹೇಳ್ಬಿಟ್ಟು. ನಾನು ಮಾಡೋವಂಥ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡಿ ಎಲ್ಲರೂ. ಇದು ನನ್ನ ಮದುವೆಯ ಮೊದಲನೇ ಶಾಸ್ತ್ರ, ಕಂಬ ನಿಲ್ಲಿಸೋ ಶಾಸ್ತ್ರ ಇದು. ಕಂಬ ಚಪ್ರ ಹಾಕೋ ಮುಂಚೆಗೆ ಕಂಬ ನಿಲ್ಲಿಸಿ ಅದಕ್ಕೆ ಪೂಜೆ ಮಾಡ್ತೀವಿ. ಪೂಜೆ ಮಾಡಿದಾದಮೇಲೆ ನಾಲ್ಕು ಜನ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಡ್ತೀವಿ. ಇನ್ನು ಇದು ಬಂದು ಶನಿವಾರದ ವಿಡಿಯೋ ಆಗಿರುತ್ತೆ. ಇದು ಶನಿವಾರದ ಬೆಳಗಿನ ಚಪ್ಪರ ಹಾಕಿರೋ ಅಂಥದ್ದು. ಚಪ್ಪರ ಎಲ್ಲ ಹಾಕಿದಾದಮೇಲೆ ಇನ್ನು ಕಳಸನ ಪೂಜೆ ಮಾಡ್ತೀವಿ. ಹಾಗೆ ನಮಗೆ ತಂದಿರೋಂಥ ಬಟ್ಟೆ ಅದನ್ನೆಲ್ಲ ಇಟ್ಬಿಟ್ಟು ನಾವು ಎಡೆ ಹಾಕ್ತೀವಿ. ಅಂದರೆ ಚಪ್ಪರದ ಊಟ ಅಂತ ಹೇಳ್ಬಿಟ್ಟು ಮಾಡ್ತೀವಿ. ಎಲ್ಲರನ್ನ ಕರೆದು ಚಪ್ಪರದ ಊಟ ಹಾಕಿಸ್ತೀವಿ. ಇದು ನನ್ನ ಬಳೆಯ ಶಾಸ್ತ್ರ. ನನ್ನ ಬಳೆಯ ಶಾಸ್ತ್ರನ ನಮ್ಮ ಮನೆ ಮುಂದೆ, ಅಂದರೆ ಹಸಿರು ಚಪ್ಪರ ಹಾಕಿರ್ತಾರಲ್ಲ, ಅದ್ರ ಕೆಳಗಡೆನೇ ನಾವು ಬಳೆ ಶಾಸ್ತ್ರ ಮಾಡೋದು. ಮತ್ತು ಬಳೆ ತೊಡ್ಸೋದನ್ನ ನಾವು ಮನೆ ಹತ್ರನೇ ಕರೆಸ್ತೀವಿ. ನೋಡಿ, ಇದು ನನ್ನ ಬಳೆಯ ಶಾಸ್ತ್ರ. ಇನ್ನು ನಾನಿಲ್ಲಿ ಈ ವಿಡಿಯೋನ ಸ್ವಲ್ಪ ಸ್ಪೀಡ್ ಮಾಡಿದ್ದೀನಿ, ಯಾಕಂದರೆ ತುಂಬ ಲೆಂತಿಯಾಗಿದೆ. ಮತ್ತು ಸೌಂಡ್ ಕೂಡ ಮ್ಯೂಟ್ ಮಾಡಿದ್ದೀನಿ, ಯಾಕಂದರೆ ತುಂಬ ಗಜಿಬಿಜಿ ಅನ್ನೋ ಥರ ಮಾತುಗಳು ಬರ್ತಾಯಿತ್ತು. ಹಾಗಾಗಿ ಇಷ್ಟು ನನ್ನ ಬಳೆಯ ಶಾಸ್ತ್ರ. ಇನ್ನು ಇಲ್ಲಿಂದ ನನ್ನ ಅರ್ಶಿನ ಶಾಸ್ತ್ರ ಸ್ಟಾರ್ಟ್ ಆಗುತ್ತೆ. ನೋಡಿ, ಇದು ನನ್ನ ನಾಲ್ಕನೇ ಶಾಸ್ತ್ರ ಇದು. ಫಸ್ಟು ನಾವು ಮನೆ ಹತ್ರನೇ ಒಂದು ಅರ್ಶಿನ ಶಾಸ್ತ್ರ ಮಾಡ್ತಾರೆ ನಮ್ಮ ಮನೆ ಹತ್ರ.
ಚಪ್ಪರದ ಕೆಳಗಡೆ ಅರ್ಶಿನ ಶಾಸ್ತ್ರ ಮಾಡಿ ಆಮೇಲೆ ನೀರು ಹುಯ್ತಾರೆ. ಬಟ್ ನೀರು ವಿಡಿಯೋ ನನ್ನ ಹತ್ರ ಇಲ್ಲ. ಈ ಇಷ್ಟು ಶಾಸ್ತ್ರಗಳು ನಾವು ನಮ್ಮ ಮನೆ ಹತ್ರ ಮಾಡುವಂಥ ಶಾಸ್ತ್ರಗಳು. ಇನ್ನು ನೆಕ್ಸ್ಟ್ ಶಾಸ್ತ್ರಗಳು ಮದುವೆಲಿ ಹೇಗೆ ಮಾಡ್ತೀವಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ.